ನಮಸ್ಕಾರ ವೀಕ್ಷಕರೇ, ತುಂಬ ದಿನಗಳಾಯಿತು ನಿಮ್ಮನ್ನೆಲ್ಲ ಒಂದ್ಸಲಿ ಸ್ವಲ್ಪ ಮಾತಾಡೋಣ ಅಂದ್ಬಿಟ್ಟು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಎಲ್ಲದಕ್ಕಿಂತ ಮುಂಚೆ ಎಲ್ಲರಿಗೂ ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೊತ್ತು, ತುಂಬ ದಿನ ಆಯಿತು ವಿಡಿಯೋ ಹಾಕೋಕ್ಕಾಗಿಲ್ಲ, ಹಿಂಗೆ ಕೆಲಸದ ಒತ್ತಡದಿಂದ ಸ್ವಲ್ಪ ವಿಡಿಯೋಗಳು ಮಾಡೋಕ್ಕೆ ಆಗಲಿಲ್ಲ. ಇನ್ಮೇಲೆ ಸ್ವಲ್ಪ ರೆಗ್ಯುಲರಾಗಿ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ವಿಶ್ವಾಸ ಇದ್ದರೆ ಡೈಲಿ ವ್ಲಾಗ್ಸ್ ಮಾಡೋಣ ಬೇಕಾದರೆ. ಓಕೆ, ಸೊ ಇವತ್ತು ಸ್ವಲ್ಪ ಸ್ವಲ್ಪ ಕೆಲವು ವಿಷಯಗಳಲ್ಲಿ ಮಾತಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ತುಂಬ ದಿನಗಳಿಂದ ತುಂಬ ಜನ ಡಿ ಎಮ್ಗಳು ಮಾಡಿದ್ದೀರಾ, ಪರ್ಸ್ನಲಾಗಿ ಕೇಳಿದ್ದೀರಾ. ಸೊ ಅದಕ್ಕೇನು ನಾನು ಉತ್ತರ ಕೊಡೋಕ್ಕಾಗಿರಲಿಲ್ಲ, ಅದ್ರ ಬಗ್ಗೆನೇ ಇವಾಗ ಸ್ವಲ್ಪ ಮಾತಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಾನು ಮುಂಚೆ, ಬ್ರೋ ನೀವು ಯಾವ ಬೈಕ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತೀರಾ. ನಾನು ಯೂಸ್ ಮಾಡ್ತಾ ಇರೋದು ಇದೇ Black Panther T V S Apache R T R two hundred four V. ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲು. ಸೊ ಆಲ್ರೆಡಿ ಐವತ್ತ ನಾಲ್ಕು ಸಾವಿರ ಓಡಿಸಿದ್ದೀನಿ ಇದರಲ್ಲಿ. ಸೊ ಇದು ಬಿಟ್ಟರೆ ಇನ್ನೊಂದಿದೆ, ಅದು ಬಂದು E V scooter Ola S one Pro ಅಂತ. ಅದಕ್ಕೆ ಥಂಡರ್ ಬೋಲ್ಟ್ ಅಂತ ಕರಿತೀನಿ. ಸೊ ಅದು ಥಂಡರ್ ಬೋಲ್ಟು, ಇದು ಬ್ಲ್ಯಾಕ್ ಪ್ಯಾಂಥರ್. ಇನ್ನು ಕೆಲವರು ಕೇಳಿದ್ದಾರೆ, ಬ್ರೋ ಬೈಕ್ ಇಟ್ಕೊಂಡ್ರೆ ರೈಡರ್ ಅಂತಾನ ಅಂತ. ಇದೊಂದು ಟ್ರಿಕಿ ಕ್ವಶನ್ನು ನನ್ನ ಪ್ರಕಾರ. ಬೈಕ್ ಇಟ್ಕೊಂಡೆಲ್ಲ ರೈಡರ್ ಆಗ್ತಾನೆ ಅಂತ ನಾನು ಹೇಳಲ್ಲ. ಯಾಕಂದರೆ ರೈಡರ್ಗೆ ಕೆಲವೊಂದು ಪ್ಲ್ಯಾನಿಂಗು, ರಿಫ್ಲೆಕ್ಸಸ್ ಎಲ್ಲ ಬೇಕು. ಸೊ ಸುಮ್ಮನೆ ಗಾಡಿ ಓಡಿಸೋನು ರೈಡರ್ ಅಂತ ನಾನು ಹೇಳ್ಕೊಳಲ್ಲ, ನನ್ನ ಪ್ರಕಾರ ಅಷ್ಟೇ. ಸೊ ಇದು ನನ್ನ ಒಪಿನಿಯನ್ನು. ಏನಾದರೂ ಬೇರೆ ನಿಮ್ಗೇನು ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಇನ್ನೊಂದು, ಬ್ರೋ ಕ್ಯಾಮ್ರಾ it bike ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಂಡ್ರೆ ಮೋಟೋ ವ್ಲಾಗಿಂಗ್ ಮಾಡಬಹುದಾ? ಕರೆಕ್ಟ್, ಆರಾಮಾಗಿ ಮಾಡ್ಬೋದು. ನೀವು ಬೈಕೇ ಇಟ್ಕೋಬೇಕು ಅಂತ ಏನಿಲ್ಲ, ನೀವು ನಾರ್ಮಲಾಗಿ ಮಾಡಿದರೆ ವ್ಲಾಗಿಂಗ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಯಾವುದಾದ್ರೂ ಟೂ ವೀಲರು ಏನಾದರೆ ಮೋಟೋ ವ್ಲಾಗಿಂಗ್ ಮಾಡ್ಬೋದು. ಟೂ ವೀಲರ್ ಅಲ್ಲ, ನೀವು ಫೋರ್ ವೀಲರ್ ಇಟ್ಕೊಂಡ್ರೂ you can actually do moto vlogging. So moto vlogging ಮಾಡಿದ್ರೆ ಏನು ಪ್ರಯೋಜನ? ಸೊ ಮೋಟೋ ವ್ಲಾಗಿಂಗಲ್ಲಿ ಪ್ರಯೋಜನ ಅಂತ ನಾನೇನು ಹೇಳಲ್ಲ. ಸೊ ಇದರಲ್ಲಿ ಕೆಲವು ನಮ್ಗೆ ಚೆನ್ನಾಗಿರೋ ಅನಿಸಿರೋದು ಕೆಲವ್ರು ಚೆನ್ನಾಗಿರಲ್ಲ ಅಂತಲೂ ಅನಿಸುತ್ತೆ, ಅವ್ರ ವೈಸ್ ವರ್ಸ. ಸೊ ಕೆಲವ್ರಿಗೆ ಮಾಡೋ ಕಂಟೆಂಟು ಇಷ್ಟ ಆಗ್ಬೋದು, ಇನ್ನು ಕೆಲವ್ರಿಗೆ ಮಾಡೋ ಕಂಟೆಂಟ್ ಇಷ್ಟ ಆಗ್ದಿರಾನೂ ಇರ್ಬೋದು. ಎಲ್ಲರನ್ನೂ ನಾವು ಇಷ್ಟಪಡ್ಸೋಕ್ಕೆ ಪ್ರಪಂಚದಲ್ಲಿ ಆಗಲ್ಲ. ಸೊ ಅದರಿಂದ ಸೊ ನಾವು ಮಾಡೋ ಪ್ರಯತ್ನ ನಾವು ಮಾಡೋಣ, ಮಿಕ್ಕಿರೋದು ದೇವ್ರಿಗೆ ಬಿಡೋಣ. ಬ್ರೋ ನೀವು ಎಲ್ಲೆಲ್ಲಿ ರೈಡ್ಸ್ಗೆ ಹೋಗಿದ್ದೀರಾ? ಓಕೆ, ನಾನು ಬೈಕಿಂಗ್ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಫೈವಿಂದ. ಸೊ ಆಲ್ಮೋಸ್ಟ್ ನೈನ್ಟೀನ್ ಇಯರ್ಸ್ ಆಗಿದೆ.
ಈ ನೈನ್ಟೀನ್ ಇಯರ್ಸಲ್ಲಿ ನಾನು ತುಂಬ ಕಡೆನೇ ಬೈಕಲ್ಲಿ ಓಡಾಡ್ಬಿಟ್ಟಿದ್ದೀನಿ. ಓಕೆ, ಹೇಳಬೇಕು ಅಂದರೆ ದೊಡ್ಡ ಲಿಸ್ಟೇ ಇದೆ. ನನ್ನ ಹತ್ರ ಇರೋರು ನನ್ನ ಫ್ರೆಂಡ್ಸು, ಸೊ ಅವ್ರಿಗೆ ಗೊತ್ತು. ಸೋಲೋ ರೈಡಿಂಗಲ್ಲೂ ಹೋಗಿದ್ದೀನಿ, ಗ್ರೂಪ್ ರೈಡ್ಸಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಸೊ ಎರಡೂ I have attended it. So solo riding was in exactly I think last February. So solo ರೈಡಲ್ಲಿ ನಾನು ತ್ರಿಶೂರ್ವರೆಗೂ ಹೋಗಿದ್ದೆ. That was the longest solo ride. ಅಂದರೆ ಇತ್ತೀಚಿನ ದಿನಗಳಲ್ಲಿ ಹೋಗಿರೋದು ನಾನು. Because Covid ಬಂದ ಮೇಲೆ ರೈಡಿಂಗ್ಗೆ ಫುಲ್ಲು ಕಮ್ಮಿ ಮಾಡಿಬಿಟ್ಟೆ. ಸೊ ಕೆಲವು ಬಂದು ಫ್ಯಾಮ್ಲಿ ಟೆನ್ಷನ್ಸ್ ಇರ್ಬೋದು, ಇನ್ನು ಕೆಲವು ಬಂದುಬಿಟ್ಟು ವರ್ಕ್ ಪ್ರೆಷರ್ಗಳಿರ್ಬೋದು. ಸೊ ಅದರಿಂದ ಸ್ವಲ್ಪ ಕಮ್ಮಿ ಮಾಡಿದೆ. ಬಟ್ ಇವಾಗ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಇನ್ನೊಂದು I think twenty sixth January Republic ಡೇಗೂ I am planning for Republic Day ride. ಇದೊಂದು ಗ್ರೂಪ್ ಜೊತೆ, ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ ನಾನು. ದಯವಿಟ್ಟು ಅದನ್ನು ನೋಡಬೇಕು ಅಂತ ಅಂದ್ಕೊಂಡ್ರೆ ದಯವಿಟ್ಟು ಚಾನಲ್ನ subscribe ಮಾಡಿ. ಸೊ ಇನ್ನು ಕೆಲವರು ನಿಮ್ಮ ಪ್ರೊಫೆಷನ್ ಏನು ಅಂತಾನು ಕೇಳಿದ್ದೀರಾ. ನಾನೊಂದು I T ಸೆಕ್ಟರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ರೈಡಿಂಗ್ ಬಂದು ನನ್ನ passion. I been riding from past nineteen years ಹೇಳಿದೆ. ಬಟ್ ಏನು ಅಂದರೆ ನನಗೆ ಫೋಟೋಸ್ ಆಗಲಿ, ಕ್ಯಾಮರಾ ಯೂಸೇಜ್ ಆಗಲಿ ರೈಡ್ಗಳಲ್ಲಿ ನಾನು ಜಾಸ್ತಿ ಮಾಡಲ್ಲ. ಸೊ ಅದರಿಂದಾನೇ ವಿಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ I try my level best to capture everything. ಅದೊಂದು I think I need to change myself. So ನನ್ನ ಹತ್ತಿರ ಇರೋರು ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಫ್ಯಾಮ್ಲಿ ಮೆಂಬರ್ಸು ಗೊತ್ತು, ನಾನು ಯೂಶ್ವಲಿ ನಾನು ಫೋಟೋಸ್ ಆಗಲಿ ಇದಾಗಲಿ ಸಾಮಾನ್ಯವಾಗಿ ಕ್ಲಿಕ್ ಮಾಡಲ್ಲ. ಏನೇ ಆಗಲಿ ನಮ್ಮ ಕಣ್ಣುಗಳಿಂದ ನೋಡಿ ಸಂತೋಷ ಪಡ್ತೀನಿ ಅಷ್ಟೇ ಬಿಟ್ಟಾಕಿ I usually pics ತೆಗಿಯೋದು ನನಗೆ ಅಭ್ಯಾಸ ಇಲ್ಲ. ಬಟ್ I know ಈ ಯೂಟ್ಯೂಬಿಗೆ ಬಂದ ಮೇಲೆ ಅದೆಲ್ಲ ಮಾಡಿಲ್ಲ ಅಂದರೆ ಆಗಲ್ಲ ಅಂತ. ಬಟ್ don't worry, ಇನ್ಮೇಲೆ ಎಲ್ಲನೂ ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸೋ ಪ್ರಯತ್ನಗಳು ಮಾಡ್ತೀನಿ. ಮತ್ತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಕಾಸು ಬರುತ್ತಾ? ಅದು ಒಂದು ಒಳ್ಳೆ ಪ್ರಶ್ನೆ. ಬಟ್ ಇದಕ್ಕೆ ನಮ್ಮ ಕಷ್ಟ ಇದ್ದರೆ, ಚಾನಲ್ ಮಾನಿಟೈಸೇಷನ್ ಆದರೆ ನಿಮಗೆ ಬರುತ್ತೆ. ಬಟ್ ನೀವು ಕಷ್ಟ ಪಡ್ದಿರ ಮಾಡಿದ್ರೆ ನಿಮಗೆ ಮಾನಿಟೈಸೇಷನ್ ಆಗಲ್ಲ. ಸೊ ಮಾನಿಟೈಸೇಷನ್ ಆಗಿಲ್ಲ ಅಂದರೆ ನಿಮ್ಗೆ ಯಾವುದು ಹಣನೂ ಬರಲ್ಲ. ಆದ್ದರಿಂದ ಸೊ ನೀವು ಯಾರಾದರೂ ಮಾಡೋ ಹಂಗಿದ್ರೆ ದಯವಿಟ್ಟು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕಂಟೆಂಟ್ನ ಏನು ಮಾಡಬೇಕು ಅಂತ ಅಂದ್ಕೊಂಡು ದಯವಿಟ್ಟು ಮಾಡಿ. ಆದ್ದರಿಂದ ನಿಮ್ಮ ನಿಮಗೆ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗ್ತಾರೆ ಮತ್ತು ನಿಮ್ಮ ಚಾನಲ್ ಮಾನಿಟೈಸೇಷನು ಬೇಗ ಆಗುತ್ತೆ. ನನಗೆ ಅದೇ ಹೇಳಿದ್ನಲ್ಲ, ನನಗಿನ್ನ ಕೆಲಸ ಒತ್ತಡದಿಂದ ನಂಗೆ ಎಷ್ಟೊಂದು ವೀಡಿಯೋಸ್ಗಳು ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ. ಸೊ ಅದರಿಂದ ಬಟ್ ಇನ್ಮೇಲೆ ಫುಲ್ ಇಂಟ್ರೆಸ್ಟಾಗಿ ಚಾನಲಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಮತ್ತು ಇನ್ನು ಕೊ ಇನ್ನು ಕೆಲವರು ಫ್ರೆಂಡ್ಸೇ ಕೇಳಿದ್ದೀರಾ, ಬ್ರೋ ಎಷ್ಟು ಒಂದು ಸಿಕ್ಸ್ ಹಂಡ್ರೆಡ್ ಸಿ ಸಿ ಬ ಗಾಡಿ ಇರಬೇಕಾ ರೈಡ್ಗೆ, ಇಲ್ಲ ತೌಸಂಡ್ ಸಿ ಸಿನಾ ಅಂತ. ಸೊ ನಾನು ಹೇಳೋದೊಂದೇ, ಸಿ ಸಿ ಡಸಂಟ್ ಮ್ಯಾಟರ್. ನೀವು ಸ್ಪ್ಲೆಂಡರ್ ಇಟ್ಕೊಂಡು ಓಡಿಸೋ ಪ್ಯಾಷನ್ ಇತ್ತು ಅಂದರೆ ಯಾವ ಗಾಡಿ ಆದರೂ ಸರಿ. ಇವಾಗ ತುಂಬ ಜನ ಗೊತ್ತಿಲ್ದಿರ ಇರ್ಬೋದು, ನನ್ನ ಹತ್ರ actually Discover one twenty five C C ಇತ್ತು, ಟೂ ತೌಸಂಡ್ ಫೈವ್ ಮಾಡಲ್ದು. ಅದು ಏನಿಲ್ಲ ಅಂದರೂ ನಾನು ಆಲ್ಮೋಸ್ಟ್ ಒನ್ ಲ್ಯಾಕ್ ಮೇಲೆ ಗಾಡಿ ಓಡಿಸಿದ್ದೆ. ಸೊ ನನ್ನ ಜೊತೆಲಿರೋರೆಲ್ಲ ಗೊತ್ತು ಅದರಲ್ಲಿ ಎಷ್ಟು ರೈಡ್ಸ್ ಹೋಗ್ತಾ ಇದ್ದೆ, ಎಷ್ಟು ಓಡಾಡಿದ್ದೀನಿ ಅಂತ. ಸೊ ನಾನು ಹೇಳೋದಷ್ಟೆ, ನಿಮಗೆ ಯಾವ ಗಾಡಿ ಆಗತ್ತೋ ಕಂಟ್ರೋಲ್ ಮಾಡೋದಕ್ಕೆ ಅಷ್ಟುವರೆಗೂ ತೊಗೊಳ್ಳಿ. ಸುಮ್ಮನೆ ಸಿ ಸಿ ಜಾಸ್ತಿ ತೊಗೊಂಡು ಓವರಾಗಿ ಗಾಡಿ ರಿಪ್ ಮಾಡಿ ಕಂಟ್ರೋಲ್ ಸಿಗ್ದಿರಾ ಹೆಚ್ಚು ಕಮ್ಮಿ ಆಗೋದು ಬೇಡ. ಓಕೆ, ನಾನು ನಾನು ಹೇಳೋದಷ್ಟೆ, ಟ್ರಾಫಿಕ್ ರೂಲ್ಸ್ ದಯವಿಟ್ಟು ಒಬೇ ಮಾಡಿ. Don't break traffic rules, obey traffic rules. ಮತ್ತು ಇನ್ನೊಂದೇನು ಅಂದರೆ ಸ್ಪೀಡ್ ಥ್ರಿಲ್ಸ್ ಬಟ್ ಕಿಲ್ಸ್. ಇದು ನಾವು ಎಲ್ಲ ಕಡೆ ನೋಡ್ತಾ ಇರ್ತೀವಿ ಟ್ರಾಫಿಕ್ ಅಡ್ವೈಸರಿ ಬೋರ್ಡ್ಸಲ್ಲಿ. ಸ್ಪೀಡಾಗಿ ಓಡಿಸಿ, ಬಟ್ ಸ್ಪೀಡ್ ಎಲ್ಲಿವರೆಗೂ ನಿಮ್ಗೆ ಎಲ್ಲಿವರೆಗೂ ಕಾನ್ಫಿಡೆನ್ಸ್ ಇದೆಯೋ ಅಲ್ಲಿವರೆಗೂ ಸ್ಪೀಡಾಗಿ ಓಡಿಸಿ. ಕೆಲವು ಕಡೆ ನಿಮಗೆ ಟ್ರಾಫಿಕ್ ಬೋರ್ಡ್ಸಲ್ಲಿರುತ್ತೆ, ಲೈಕ್ ರೆಸ್ಟ್ರಿಕ್ಟೆಡ್ ಸ್ಪೀಡ್ಸು ಫಾರ್ಟಿ ಇರ್ಬೋದು, ಫಿಫ್ಟಿ ಇರ್ಬೋದು, ಸಿಕ್ಸ್ಟಿ ಇರ್ಬೋದು. ಸೊ ದಯವಿಟ್ಟು ಟ್ರಾಫಿಕ್ ರೂಲ್ಸ್ನ ಒಬೇ ಮಾಡಿ, ಆ ಬೋರ್ಡ್ಸನ್ನು ಸ್ವಲ್ಪ ನೋಡಿ ನೋಡಿಬಿಟ್ಟು ದಯವಿಟ್ಟು ಟ್ರಾಫಿಕ್ ರೂಲ್ಸ್ ಒಬೇ ಮಾಡಿ. We should set an example to others ಅಂತ ನಾನು ಹೇಳೋದು. ಇವಾಗ ಈ ಕಮ್ಯುನಿಟಿಗೆ ಬಂದ ಮೇಲೆ ಸೊ ನಾವು ಎಷ್ಟು ಒಳ್ಳೇದು ಮಾಡ್ತೀವೋ ಅದನ್ನು ನೋಡಿಕೊಂಡು ಇನ್ನು ಕೆಲವರು ಅದನ್ನೇ ಮಾಡ್ತಾರೆ. ಇವಾಗ ನಾವು ಕೆಟ್ಟದ್ದು ಮಾಡೋಕೆ ಹೋದ್ವಿ ಅಂದರೆ ಜನರು ಕೆಲವರು, ಎಲ್ಲರೂ ಅಲ್ಲ, ಬಟ್ ಕೆಲವರು ಗೊತ್ತಿಲ್ದಿರೋ ಅವರು, okay, they may follow the same steps and I don't set an bad example to others. So ಅದರಿಂದ ನಾನು ಹೇಳೋದಷ್ಟೆ, ನಿಮಗೆ ಎಲ್ಲಿವರೆಗೂ ಕಾನ್ಫಿಡೆನ್ಸ್ ಇದೆಯೋ, ಥ್ರಿಲ್ ಅಲ್ಲ, ಓಕೆ, ಕಾನ್ಫಿಡೆನ್ಸ್ ಇದೆಯೋ ಅಷ್ಟು ಓಡಿಸಿ. ಒಂದಳ ನೀವು ಹಂಡ್ರೆಡಲ್ಲಿ ಹೋದ್ರೂ ನೀವು ಒನ್ ಅವರಲ್ಲಿ ಸೇರ್ಬೋದು ಒಂದು ಡೆಸ್ಟಿನೇಷನ್ಗೆ. ನೀವು ಸಿಕ್ಸ್ಟಿಯಲ್ಲಿ ಹೋದ್ರೂ you may reach by next ಇನ್ನೊಂದು twenty twenty five minutes extra ಆಗ್ಬೋದು ಅಷ್ಟೇ. But safety is most important. ಯಾಕಂದರೆ ನಮಗೋಸ್ಕರ ನಮ್ಮ ಮನೆಗಳಲ್ಲಿ ಕಾಯ್ತಾ ಇರ್ತಾರೆ. ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇಲ್ಲ ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು. ದಯವಿಟ್ಟು ಓಡಿಸೋವಾಗ ಟ್ರಾಫಿಕ್ ರೂಲ್ಸ್ ಒಬೇ ಮಾಡಿ ಆರಾಮಾಗಿ ಓಡಿಸಿ, ಅರ್ಜೆಂಟಾಗಿರಬೇಡಿ, ಡ್ರೈವ್ ಸೇಫ್ಲಿ. ಸೊ ನೀವು ಗಾಡಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ನಿಮಗೆ ನನಗೆ ಸಿಕ್ಸ್ ಸಿಕ್ಸ್ ಫಿಫ್ಟಿ ಸಿ ಸಿನೇ ಬೇಕು, ತೌಸಂಡ್ ಸಿ ಸಿನೇ ಬೇಕು, ಆ ಥರ ಏನೂ ಇಲ್ಲ. ಸೊ ನಿಮಗೆ ಯಾವ್ದು ಕಂಫರ್ಟಬಲ್ ಆಗಿದೆಯೋ ಗಾಡಿ ಅದೇ ಸಾಕು. I know ಕೆಲವು ಸೂಪರ್ ಬೈಕ್ಸ್ ಅಂತ ಬರುತ್ತೆ. ಸೊ ಈ super bikes is a different category. Super bikes, riding bikes ಎರಡೂ ಒಂದಲ್ಲ. That's a huge difference. Okay, super bikes are meant for racing actually. So ಅದು ಸ್ಪೀಡ್ ಹೋಗಿಲ್ಲ ಅಂದರೆ ಆ ಬೈಕ್ಗೆ ಆ ಬೈಕಲ್ಲಿ ಮಜಾ ಸಿಗೋಲ್ಲ. ಸೊ ವಿತ್ ಅಡಿಷನ್ ಸೂಪರ್ ಬೈಕ್ಸಲ್ಲಿ ತುಂಬಾ ಸೇಫ್ಟಿ ಮೆಷರ್ಸು ಇರುತ್ತೆ. ಆ ಬ್ರೇಕಿಂಗ್ ಸಿಸ್ಟಮ್ ಆಗಿರ್ಬೋದು, ಎ ಬಿ ಎಸ್ ಆಗಿರ್ಬೋದು, ಇಂಜಿನ್ ಕಟ್ ಆಫ್ಗಳಾಗಿರ್ಬೋದು. Architecture it's completely different than the normal bikes. So super ಬೈಕ್ಸೇ ಬೇರೆ, ರೈಡಿಂಗ್ ಬೈಕ್ಸೇ ಬೇರೆ. ಇನ್ನು ಕೆಲವರು ಕೇಳಿದ್ದೀರಾ, ಬ್ರೋ ಇನ್ನು ಒಂದು ಕೂಡ ರೈಡ್ದು ವಿಡಿಯೋ ಹಾಕಿಲ್ಲ ಅಂತ. ಅದೇ ಹೇಳಿದ್ನಲ್ಲ, ಇನ್ನು ಮುಂದೆ I planned up many rides. So ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ, ಎಲ್ಲ ರೈಡ್ಸ್ ಅಟೆಂಡ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ನಿಮಗೆ ಫ್ಯೂಚರಲ್ಲಿ ನಿಮಗೆ ತುಂಬಾ ರೈಡ್ಸ್ದು ವಿಡಿಯೋಗಳು ಸಿಗುತ್ತೆ. ಸೊ ರೈಡ್ಸ್ ಒಂದೇ ಅಲ್ಲ, I am planning to explore some hidden gems also, like location ಆಗಿರ್ಬೋದು, ಈಟ್ರೀಸ್ ಆಗಿರ್ಬೋದು, or anything which I feel is interesting. So ಅದನ್ನು ನಾನು ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡೋ ಅಂತ ಅನ್ಕೊತಾ ಇದ್ದೀನಿ. ಅದನ್ನು ಕ್ಯಾಪ್ಚರ್ ಮಾಡಿ ನಿಮಗೆ ತೋರಿಸೋಣ ಅಂತ. ಸೊ because ನೀವೆಲ್ಲ RideBeast family, ಇವಾಗ ನಮ್ಮ ಫ್ಯಾಮ್ಲಿ ಸಂತೋಷವಾಗಿದ್ದರೆ ನಾವೆಲ್ಲರೂ ಸಂತೋಷವಾಗಿರ್ತೀವಿ. ಮತ್ತು ಕೆಲವರು ಕೆಲವರಿಗೆ ಶೌಟೌಟ್ ಕೊಡಬೇಕು ಅಂತ ಆಸೆ ಆಗ್ತಾಯಿದೆ. ಸೊ ನನಗೆ ಈ ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದೇ ಅಂಕಿತ್ ಪ್ರಧಾನ್ ಅಂತ. ಅಂಕಿತ್ ಪ್ರಧಾನ್ ಬಂದ್ಬಿಟ್ಟು ನನ್ನ ಫ್ರೆಂಡೇ. ಅವನು ಒಡಿಯಾ ಹಿಂದಿಗಳಲ್ಲಿ ವಿಡಿಯೋಸ್ ಮಾಡ್ತಾನೆ. ಅದನ್ನ ಲಿಂಕ್ ಬೇಕಾದರೆ ಕೊಟ್ಟಿರ್ತೀನಿ. ಅವನು ಯೂಶಲಿ ಕುಕ್ಕಿಂಗ್ ವಿಡಿಯೋಸ್ ಮಾಡ್ತಾನೆ ಹಿಂದಿಯಲ್ಲಿ. ಸೊ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಆ ಚಾನಲ್ನು subscribe ಮಾಡಿ. ಮತ್ತು ವೀಡಿಯೋಸ್ ಮಾಡೋಕ್ಕೆ ಮುಂಚೆ ಕೆಲವರು ಇನ್ಪುಟ್ಸ್ ಕೊಡ್ ಕೊಟ್ಟಿದ್ದೀರಾ, I am really thankful. So ಇದರಲ್ಲಿ I should really thank ಜಿನ್ಸನ್ನು ಮತ್ತು ಅನೀಸ್ ಅಂತ. ಸೊ ಇವ್ರು ಆ್ಯಕ್ಚುಲಿ ಕೆಲವು ಐಡಿಯಾಸ್ ಕೊಟ್ಟಿದ್ದಾರೆ for me to implement. So ಇಷ್ಟರಲ್ಲೇ guys, I promise that I'll implement what you have suggested. ಮತ್ತು ಇನ್ನು ಕೆಲವರು ತುಂಬಾ ಏನದು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ತುಂಬಾ ಫೀಡ್ಬ್ಯಾಕ್ಸ್ ಕೊಟ್ಟಿದ್ದೀರಾ. So especially I should really thank Arvind G ಅಂತ. So he is my friend and subscriber as well. So ಪಾಪ ಎಲ್ಲ ವೀಡಿಯೋ ಅಪ್ಲೋಡ್ ಮಾಡಿದ ಮೇಲೆ ಅದನ್ನು ನೋಡಿಬಿಟ್ಟು he ensures that he gives me a call and he actually he gives a very good feedback. Bro, ಈ ಥರ ಮಾಡ್ಬೋದಾಗಿತ್ತು, ಅಲ್ಲಿ ಈ ಥರ ಕ್ಯಾಪ್ಚರ್ ಮಾಡ್ಬೋದಾಗಿತ್ತು, ಆ್ಯಂಗಲ್ ಕರೆಕ್ಟಾಗಿಲ್ಲ ಅಂದ್ಬಿಟ್ಟು ಅದು. ಸೊ ಅದು ಮತ್ತು ಮಧುಸೂದನ್ ಅಂತ ತುಂಬ ಜನ ನಂಗೆ ತುಂಬ I mean ಮುಖಾಂತರಗಳಿಂದ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ, ಫೋನ್ ಮಾಡಿದ್ದೀರಾ ಮತ್ತು ಸಜೆಷನ್ಸ್ ಕೊಟ್ಟಿದ್ದೀರಾ. So I will ensure that I will implement all the provided suggestions. ಬರ್ತಾ ಬರ್ತಾ ಸ್ವಲ್ಪ ಈ ವಿಡಿಯೋಗಳಲ್ಲಿ ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಇದ್ದೀನಿ. ಓಕೆ, ಇದು ಜಸ್ಟ್ ನನಗೆ ನನ್ನ ಮನಸ್ಸಲ್ಲಿ ಇದನ್ನೆಲ್ಲ ಮಾತಾಡಬೇಕು ಅಂತ ಇತ್ತು. ಅದು ಕೆಲವರಿಗೆ I wanted to thank some people, then I wanted to answer some queries. ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ, ಆದರೆ subscribe ಮಾಡ್ತಾ ಇಲ್ಲ. ದಯವಿಟ್ಟು subscribe ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. Thank you.